ನಿಧಾನ ನಿಧಾನ. ಪ್ರೇಮ, ಒಂದು ಕೆಲಸ ಮಾಡ, ನೀನು ಒಂದು ಕೈಯಲ್ಲೇ ಒಂಚೂರು ತೊಳ್ಕಾರ್ಸ ಹಿಂಗೆ. ಆಮೇಲೆ ಎಲ್ಲ ತಿಕ್ಕಾದ್ಮೇಲೆ ನಾ ಕೈ ಅಡ್ಡಿ ಹಿಡ್ಕೋತೀನಲ್ಲ, ಅಡ್ಡಿ ಹಿಡ್ಕೊಂಡಾಗ ಪಾತ್ರೆಲ್ಲೇ ಹಾಕು. ಇನ್ನೂ ಸಣ್ಣ ಮಿಳ್ಳೆನೇ ತಗೋಬೇಕಿತ್ತೆ, ಸಣ್ಣ ಮಿಳ್ಳೆನೇ ತಗೋಬೇಕಿತ್ತು. ಸಣ್ಣ ಬಾಲೆಲ್ಲ ಇನ್ನುವ. ಏನು ಇರಸೈ, ನಿನ್ನೆ ನಾ ಬಾಲಿಗೆ ನೀರು ಹಾಕ್ಲ, ಆ ಮಗಿನ ಬಿಟ್ಕೊಂಡು ಕೈ ಅಡ್ಡ ಹಿಡ್ಕೊಂಡ ಮೇಲೆ ಹಾಕ್ಬೇಕಂತೆ, ಇಲ್ಲಿವ್ರು ಕೈಯಲ್ಲಿ ತೊಳ್ಕಾರಿಸ್ಬೇಕಂತೆ. ನಾವೇನಾರು ಮಕ್ಳು ಸಾಕಿವನು? ನಿನ್ನೆ ನೋಡಿದ್ರೆ ಏನು ಮನೆ ಬದಿ ಕೆಲಸದೆ ಹೆಂಗಿದೆ ಹಿಂಗಿದೆ ಅಂತೇಳಿ ಹೋಗ್ಕಿಂಡಾರೆ, ಯಾರೂ ಇಲ್ಲ. ನಿನ್ನೆ ಹಾಕ್ತಳಿ ನಂಗೇನು ನೀರು ಹಾಕಕ್ಕಾತಿಲ್ಲ. ಹುಡುಗರ್ನ ಬಂದಾತು, ತೋರಿಸ್ಬೇಕಲ್ಲ ಸಣ್ಣ ಮನೆದ್ರಿಗೆ, ಯಾರು ಇಲ್ಲ ನಾನೇ ಸಹಿ ಮಾಡೋಣ ಅಂತ. ಇಲ್ಲೊಂಚೂರ ಹಾಕ ಪ್ರೇಮ, ತಡಿ ಕಿವಿ ಮಡ್ಚಿಟ್ಕೋತೀನಿ ಇಲ್ಲಿ ಬಾಗ್ಲ ಹತ್ರಕ್ಕೆ. ಕಳೆ ಎಲ್ಲ ಸಗ್ಗಲೆಲ್ಲ ಇದ್ದು ಹೋಗೋದೇ ಇಲ್ಲ ಮರತಿ. ಬಲವಾಗಿ ತಿಕ್ಕಕ್ಕೂ ಹೆದರಿಕತ್ತದೆ ಈಗಿನ ಮಕ್ಕಳು ಸೋಬ್ರ. ಪ್ರೇಮ, ಎಂತ ಜ್ಞಾನ ಮಾಡ್ತಿದ್ದೆ? ಇಲ್ಲೊಂಚೂರು ಕೈಯಲ್ಲೇ ತೊಳಕೆ ಹಾಕಿ ಇಲ್ಲಿ, ಹಾಂ ಇಲ್ಲಿಗೆ. ಹಾಂ ಇಲ್ಲ ಇಲ್ಲ, ಜ್ಞಾನ ಎಂತ ಜ್ಞಾನ ಮಾಡೋದು ಸೀತಕ್ಕ, ಅದು ನೀರೊಂಚೂರು ಚಪ್ಪೆ ಅದನ ಅಂತ ಅದೇ ಜ್ಞಾನ ಮಾಡ್ತಿದ್ದೆ. ನಾನು ಸ್ನಾನ ಮಾಡಿಸೋಷ್ಟೊತ್ತಿಗೆ ಇದಕ್ಕಿಂತ ಬಿಸಿ ಇಟ್ಕೊಂಡಿದ್ದೆ. ನಮ್ಮ ಹುಡುಗರಿಗೂ ಅಷ್ಟೇ, ಇಷ್ಟು ಚಪ್ಪೆ ನೀರು ಸ್ನಾನ ಮಾಡಿಸ್ತಿರ್ಲಪ್ಪ. ಚಪ್ಪೆ ಆಗ್ಲನ್ ಸೀತಕ್ಕ ನೀರಾ? ಸಾಕಾ? ಮತ್ತೊಂಚೂರು ಹಾಕ್ಲಾ? ಸಾಕು ಸಾಕು, ಈಗ ಸಾಕು ತಡೆ, ಇನ್ನು ಸ್ವಲ್ಪ ಹೊತ್ತು ಬಿಟ್ಟು ಹಾಕ್ಬೋದು. ಇದು ನೀರು ಇದಕ್ಕಿಂತ ಬಿಸಿ ಹಾಕ್ಬೇಡ ಪ್ರೇಮ. ನೀ ಯಾವತ್ತಾರು ನೀರು ಹಾಕೋದಾದ್ರೆ ಇದಕ್ಕಿಂತ ಬಿಸಿ ಬೇಡ, ಎಂತಕ್ಕೆ ಬೇಸಿಗೆ ಮಳೆಗಾಲಲ್ಲ ಏನಲ್ಲ, ಅದು ಎಳೆ ಚರ್ಮಲನೆ. ಹಿಂದೆ ಎಲ್ಲ ನಾವು ಒಟ್ಟರಸಿ ಅಂತ ಅಮ್ಮರೆಲ್ಲ ಹೇಳ್ತಿದ್ರು, ಏನು ಕುದಿ ಬರ ನೀರು ಹಾಕ್ದಂಗೆ ಹಾಕ್ತಿದ್ದೆ. ಈಗ ಯಾರು ಅಷ್ಟು ಬಿಸಿ ನೀರು ಹಾಕಲ್ಲ ಮಕ್ಕಳಿಗೆ, ಚರ್ಮ ಎಲ್ಲ ಕಪ್ಪಾಗಿ ಹೋಗ್ತದೆ ಅಂತಾರೆ. ಇದ್ರು ಇರ್ಬೋದೇನು ನಮ್ಗೆ ಅಂತ ಗೊತ್ತೇ. ಈಗಿನ ಹುಡುಗರು ಅದೇ ಸುಮಾರೆಲ್ಲ ತರಿಸಿಟ್ಕೊಂಡದೆ ರಮ್ಯ. ನಾವು ನಾಲ್ಕು ದಿನ ಕೊಳೆ ಹೋಗೋ ತನಕ ಇದನ್ನು ಹಚ್ತೀನಿ, ಆಮೇಲೆ ಅವನ್ನೆಲ್ಲ ಹಚ್ಚಿ ಸ್ನಾನ ಮಾಡಿಸ್ತೀನಿ ಅಂದಿನಿ. ಸುಮ್ಮನೆ ಇರ್ತೀರ ಸೀತಕ್ಕ? ಸ್ನಾನ ಮಾಡಿಸೋದು ನೀರು ಬಿಸಿಯಾಗಿ ಚಪ್ಪೆಯಾಗಿ ಕಪ್ಪು ಬಿಳಿ ಆಗೋದಾಗಿದ್ರೆ ಪ್ರತಿಯೊಬ್ಬರು ಮಾಡ್ಕೊತಿದ್ರು. ಹೊಟ್ಟೆದ ಬಣ್ಣ ಎಲ್ಲಿಗೆ ಹೋಗ್ತದ್ರಿ? ಮಗು ಸ್ವಲ್ಪ ಕಪ್ಪೆಯ ಸಣ್ಣ ಮನಿದ್ರೆ ಹೇಳಲ್ಲ ನಾನು. ಹೆಂಗೆ ಈ ಬಣ್ಣಕ್ಕೆ ಬಂದ್ಬಿಡ್ತಾ ಏನಪ್ಪ ಇದು?
ಆಗಲಿ, ಕಬ್ಬ ಬೆಳೆ ಆರೋಗ್ಯ ಏನು ಚೆನ್ನಾಗಿದ್ರೆ ಆತು. ಮಾತ್ರ ಸ್ನಾನ ಮಾಡ್ಸೋಷ್ಟೊತ್ತಿಗೆ ಒಂದು ಕೈ ಕುಯ್ ಅನ್ನಲ್ಲ ಬಾಲೆ, ಎಷ್ಟು ಹೊತ್ತು ಬೇಕಾದ್ರೆ ಸ್ನಾನ ಮಾಡಿಸೋದು ಅಲ್ಲನ್ ಪ್ರೇಮ? ಹ್ಞೂ ಅದೇನೋ ಹೌದು ಮಾತ್ರ. ಹಾಗಂತ ನೀವು ಭಾಳ ಹೊತ್ತು ನೀರಲ್ಲೇ ಬಿಟ್ಕೋಬೇಡಿ. ಒಂಚೂರು ಚೂರು ಕೈ ಚುರುಕು ಮಾಡಿ ಹೇಳ್ತೀನಿ. ಪಪ್ಪಕ್ಕನ ಸ್ನಾನ ಮಾಡಿಸಿ ಹೋಗಿ ನತ್ತಿ ಒರ್ಸೋಣ. ಸ್ವಲ್ಪ ಹೊತ್ತು ಬಿಸಿಲಿಗೆ ಹಿಡಿಬೇಕಂತೆ ಸಣ್ಣಮ್ಮ ಹೇಳ್ತಾರೆ. ಬಿಸಿಲಿಗೆ ಹಿಡ್ಕೊಂಡು ಇದು ಮಾಡೋಣ. ಭಾಳ ಹೊತ್ತು ನೀರಲ್ಲೇ ಬಿಟ್ಕೊಂಡು ಕಡೆಗೆ ಥಂಡಿ ಗಿಂಡಿ ಶುರುವಾಗಕ್ಕದೆ. ಹ್ಞೂ ಹ್ಞೂ ಹೌದು ಮಾರತಿ. ಮೊಟ್ಟೆ ಹಳ್ಳಿ ಮೊಟ್ಟೆ ಇದ್ದಿದ್ರೆ ಆತಿತ್ತು. ನೋಡ್ಬೇಕು, ಭಾರತಕ್ಕನ ಹತ್ರ ಕೇಳಿದರೆ ಕೊಡ್ತಿದ್ರೆ ಏನೋ, ನಂಗೂ ಜ್ಞಾನ ಮರ್ತೋತು. ಹಳ್ಳಿಯವು ಪೇಟೆಯವು ಯಾಂತರ ಆತದೆ ಬಿಡಿ. ಅದು ಎಂತ ಹಿಟ್ಟು ಸೀತಕ್ಕ ಅದು? ಅದು ಹೆಸರು ಕಾಳೆ, ಹೆಸರು ಕಾಳು ನುಣ್ಣ ಪುಡಿ ಮಾಡ್ಕಿ ಬಂದಿದ್ದು. ಕೊಳಿ ಹೋತದಂತೆ ಗನಾಗಿ, ಚರ್ಮಕ್ಕೂ ಒಳ್ಳೇದು ಅಂತಾರೆ. ಹಾಗಾಗಿ ಇದನ್ನು ತಗೋ ಬಂದಿದ್ದೆ. ನೀನು ನಿನ್ನೆ ಯಾಂತ್ರಲ್ಲಿ ಸ್ನಾನ ಮಾಡಿಸಿದ್ದೆ? ನಾನು ಸಣ್ಣ ಮತ್ತೆ ಸೋಪ್ ಕೊಟ್ರಲ್ಲ ಅದರಲ್ಲೇ ಸ್ನಾನ ಮಾಡಿಸಿದ್ದು. ನಮ್ಗೆ ಇವೆಲ್ಲ ಗೊತ್ತಿಲ್ಲಪ್ಪ, ನಾವು ನಮ್ಮ ಮಕ್ಕಳಿಗೂ ಇದನ್ನೆಲ್ಲ ಮಾಡ್ಲ, ಹಾಗಾಗಿ ನಂಗೆ ಗೊತ್ತಿಲ್ಲ. ನಮ್ಮ ಮಕ್ಕಳಿಗೆ ಇದನ್ನೆಲ್ಲ ಮಾಡೋಕ್ಕೆ ನಾವೆಲ್ಲ ಬಟ್ಟೆ ಸೋಪಲ್ಲೇ ಸ್ನಾನ ಮಾಡೋದಲ್ಲ ಆವಾಗ. ಬಾಲಿಗೊಂದು ಮೈಸೊಪ್ಪಲ್ಲಿ ಸ್ನಾನ ಮಾಡ್ಸೋಣ ತಗೋಬಲ್ಲಿ ಅಂತ ಇರೋ ಹತ್ರ ತರಿಸ್ಬೇಕಾದ್ರೆ ನನ್ನ ತಲೆ ನೀರೆಲ್ಲ ಆರಾಗಿತ್ತು. ನಿಮ್ಮ ಹುಡುಗರಿಗೆ ಇವನ್ನೆಲ್ಲ ಹಾಕಿ ಸ್ನಾನ ಮಾಡಿಸಿದ್ರೆ ಏನಲ್ಲ, ಹಾಗಾಗಿ ಹುಡುಗರು ಎರಡು ಏನು ಬೆಳ್ಳ ಬೆಳ್ಳಗದಾವು. ಹ್ಞೂ, ಇವನ್ನ ಎಲ್ಲ ಹಾಕಿದ್ದು ಕಡಲೆ ಹಿಟ್ಟು ಹಾಕ್ತಿತ್ತು ನಮ್ಮಮ್ಮ, ಏನೋ ಎಲ್ಲ ಹಾಕಿ ಸ್ನಾನ ಮಾಡಿಸಿದ್ದು. ನಾನೆಲ್ಲೇ ನಮ್ಮ ಅಮ್ಮನೇ ಮಾಡೋದಲ್ಲ. ಹ್ಞೂ, ತಾಯಿಗಳು ಗಟ್ಟಿ ಇದ್ದರು ತಾಯಿಗಳೇ ಮಾಡ್ತಾರೆ ಬಿಡಿ. ಸಣ್ಣಮ್ಮನ ಕತೆ ನನ್ನ ಕತೆ ಒಂದೇ ಆದಂಗೆ ಆಗಿದೆ. ಪಾಪ ಹೆಂಗೆ ಮಾಡ್ಕಿತಾರೇನೋ, ಯಾರು ಕಂಡರು ಎಷ್ಟು ದಿವ್ಸ ಬಂದು ಮಾಡ್ಕೊಡೋಕ್ಕಾಗ್ತದ್ರಿ. ಮೊನ್ನೆನೇ ನೋಡಿ ಮನೆ ಬದಿ ಹೊರ್ಕತ್ ಕೆಲಸ ಅದೇ ಅಂತ ನೀವು ಹೋಗೇ ಬಿಟ್ರಿ. ನಾನು ಮತ್ತೆ ಎಂತ ಮಾಡೋದು, ನಮ್ಮ ಮನೇಲಿ ಇವ್ರು ಗಲಾಟೆ ನೋಡಿದ್ರೆ ನೀವು ಏನು ಅಂತೀರ, ಮತ್ತು ಬಿಡಂಗಿಲ್ಲಲ್ಲ. ಇಂಥ ಒಂದು ಅನಿವಾರ್ಯ ಪರಿಸ್ಥಿತಿಲಿ ನನ್ನ ಮನೆದೇ ನಾನು ಹೆಂಗೆ ನೋಡ್ಕಿತ ಇರೋದು ಅಂಥೇಳಿ ಮೊನ್ನೆ ಇಲ್ಲೇ ಉಳ್ಕೊಂಡು ಬೆಳಗ್ಗೆ ಎದ್ದೇಳಿ ಸ್ನಾನ ಮಾ ಸ್ನಾನ ಮಾಡಿಸೇ ಹೋಗಿದ್ದೆ ಮನೆಗೆ ನಾನು. ಹ್ಞೂನೇ, ಒಳ್ಳೆ ಕೆಲಸ ಮಾಡಿದೆ, ಒಳ್ಳೆ ಕೆಲಸ ಮಾಡಿದೆ. ಒಂದು ತಿಂಗಳ, ಒಂದು ಒಂದೂವರೆ ತಿಂಗಳು ಅಂದ್ಬಿಡು. ಆಮೇಲೆ ಅದು ರಮ್ಯ ಚುರುಕದೆ ಹಗುರಕ್ಕೆದ್ದ ಅದೇ ಅಂತಾರು ಮಾಡ್ಕಿತ್ತದೆ. ನಾವು ಎಲ್ಲ ಅಡಪಡ ಬತ್ತಿರ್ತೀವಿ. ಒಂದು ತಿಂಗಳ ದಿನ ಮಾತ್ರ ನೀನೊಂದು ಉಪಕಾರ ಮಾಡಲೇಬೇಕೇ ಪ್ರೇಮ. ಹ್ಞೂ ಮಾಡ್ತೀನಪ್ಪ, ನಾ ಹೇಳಿನಿ ಸಣ್ಣಮ್ಮನ ಹತ್ರ ಹೇಳಿನೇ. ಈ ಚುರುಕು ಕೈ ಚುರುಕು ಮಾಡಿ ನೀವು. ಎಷ್ಟೊತ್ತಾತು ಸೀತಕ್ಕ? ಆತು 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 ಮಾರತಿ. ಹಾಂ, ಈಗ ಮಿಳ್ಳಲ್ಲೇ ತಗೊಂಡು ನೀರು ಹಾಕು. ಒಳ್ಳೆ ಕೈ ಅಡ್ಡ ಹಿಡ್ಕೋತೀನಿ, ನೋಡಿ ನೋಡಿ ಹಾಕ. ಒಂಚೂರು ಒಂದು ಎರಡು ಚಂಬ ಬಿಸಿನೀರು ಬೆರೆಸ್ಕಿತೀಯ ಬೇಕಾರೆ. ಆಚೆ ಬಕೆಟಲ್ಲಿ ಅದೆಯಲ್ಲ, ಅದನ್ನು ತೆಗೆದು ಈಚೆಗೆ ಹಾಕ್ಯ.
ಅಲ್ಲ, ಮತ್ತೆ ತಣ್ಣೀರು ಬೆರ್ಸಂಗಿಲ್ಲ, ಅದಾಗ ಅದೇ ತಣ್ಣಗಾಗಬೇಕು ಅಂದಿದ್ರಲ್ಲ ಸೀತಕ್ಕ ನೀವು. ಹ್ಞೂ, ತಣ್ಣೀರು ಬೆರ್ಸಂಗಿಲ್ಲ, ಮತ್ತೆ ಅದಾಗ ಅದೇ ತಣ್ಣಗಾಗಬೇಕು. ಅಚ್ಚಿಗಿದ್ದಿದ್ದು ಅದು ಬಿಸಿನೀರು ತಂದು ಇಟ್ಟಿದ್ದೆಯ. ಇದು ತಣ್ಣೀರು ಬೆರೆಸಿದ್ದೇನಲ್ಲ, ಇದನ್ನ ಸ್ವಲ್ಪ ಬೇಗನೆ ತೋಡಿಟ್ಟಿದ್ದು, ಅದು ಸ್ವಲ್ಪ ತಡವಾಗಿ ತೋಡಿಟ್ಟಿದ್ದಲ್ಲ, ಒಂಚೂರು ಬಿಸಿ ಬಿಸಿ ಅದ, ಅದನ್ನು ತೆಗೆದು ಹಾಕು. ಈಗ ಸುಮಾರು ಹೊತ್ತಾತಲ್ಲ, ಪಕ್ಕನ ಪಕ್ಕನ ಹಾಕಿ ಎರಡು ಎರಡು ಚೆಂಬು ಹಾಕಿ ಸಾಕು. ಹ್ಞೂ, ಸಾಕು ಸಾಕು, ಇನ್ನು ಹಾಕಕ್ಕೆ ಶುರು ಮಾಡಿ, ನೀರು ಹಾಕಕ್ಕೆ ಶುರು ಮಾಡಿ. ಹ್ಞೂ, ಸಾಕು ಸಾಕು, ಒಂಚೂರು ಹೊಲ್ಲಕ್ಕೆ ಹಾಕು ಪ್ರೇಮ ಆತ. ಕೊಳಿ ಹೋಗಕ್ಕೆ ಇನ್ನೂ ಮುನ್ನಾಕ್ ತಿನ್ಬೇಕೇನು, ಭಾಳ ಕೊಳೆಯದೆಯೇ. ಬೇಕಪ್ಪ, ಮೂರ್ನಾಲ್ಕು ದಿನ ಬೇಡ್ದೆ ಅದು ಆಸ್ಪತ್ರೆಲಿ ಸಾನ ಸುಸೂತ್ರ ಆಗ್ಲಲ್ರಿ ಬಾಲಿಗೆ. ಮಾತ್ರ ಕೊಳೆ ಮಾತ್ರ ಘನ ಮಾಡಿ ತೆಗಿಬೇಕು ಸೀತಕ್ಕ, ಹೆಣ್ಣು ಬಾಲೆ. ಹಿಂಡಿ ಸಂಧಿ ಎಲ್ಲ ಒಂಚೂರು ಘನ ಮಾಡಿ ಇದು ಮಾಡ್ಬೇಕನ್ನ. ಹಾಗೆ ಮಾರ ಆವಾಗ ಒಟ್ಟು ಸಾನ ಆದರೂ ಸಾಕು ಅನ್ನಂಗೆ ಮಾಡ್ಸಿದ್ ನಮ್ಮ ಚಿಂಗಾಣಿಗೆ. ಈಗ ನೋಡಿ ಚಳಿ ಬಿದ್ದರೆ ಸಾಕು, ಈ ಹಿಂಬಡಿ ಸಂಧಿ ಮೇಲೆ ಹಾಕ್ಕೊಂಡೆ ಅಲ್ಲ, ಏನು ಈ ಹಾವು ಕೆರೆ ಚರ್ಮ ನೋಡ್ದಂಗೆ ಆಗ್ತದೆ, ಹಂಗಾಗಿ ಕಾಣ್ತದೆ. ತಿಕ್ಕಿನ ತಿಕ್ಕಿನಿ ಎಲ್ಲ ತಿಕ್ಕಿನೇ, ಒಂದೇ ಸತಿ ಹಾಗೆ ಬಲವಾಗಿ ತಿಕ್ಕಕ್ಕಾಗಲ್ಲಲ್ಲೇ, ಹಾಗಾಗಿ. ಹಾಂ, ತಲೆ ನೀರಾಕು, ತಲೆ ನೀರಾಕು. ಸಾಕು ಮಾರತಿ, ಸಾಕು. ಎದ್ದು ಕೂರ್ಸ್ಕೊತೀನಿ. ಎದ್ದು ಕೂರ್ಸ್ಕೊಂಡ ಮಕ್ಕ ಒಂಚೂರು ತಿಕ್ಕಿ ಆಚೆ ಈಚೆ ಬಾಗಿಲಿಗೆ ಹೊಟ್ಟೆಗೆ ಬೆನ್ನಿಗೆ ಒಂಚೂರು ನೀರು ಹಾಕು, ಬೇಗ ಹೊತ್ತಾಗಿ ಹೊತ್ತೆ ನೀ ಹೇಳ್ದಂಗೆ. ಈ ಮಾಡ್ದಳೆ ಆ ಟವಲ್ ತೆಗೆದು ನಾನು ಹೆಗ್ಲ ಮೇಲೆ ಹಾಕಿ ಒಳಗೆ ಹೋಗಿ ಎಲ್ಲ ಒಂಚೂರು ಸಮ್ ಮಾಡಿಡೆ. ಒಲೆಯಲ್ಲಿ ಕೆಂಡ ಇರ್ಬೇಕು, ಕೆಂಡ ನೀನೇ ಸಮ್ ಮಾಡು. ಆ ಸ್ವೀಟಿಗೆ ಅಂತ ಗೊತ್ತಾಗ್ತದ ಗೊತ್ತಾಗಲ್ಲ. ಇದನ್ನೆಲ್ಲ ಧೂಪದ ಪುಡಿ ಎಲ್ಲ ಸಮ್ ಮಾಡಿಡು ಅಂತ ಹೇಳಿದ್ದೆ, ಎಂತ ಮಾಡ್ತದೆ ನೋಡೋಣ. ಈಗ ಒಂಚೂರು ಬಾಣ್ತಿಗೂ ಸ್ನಾನ ಮಾಡಿಸ್ಬೇಕಲ್ಲ ಇನ್ನೀಗ.